ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ಇದೇ ತಿಂಗಳು ಹದಿನೈದನೇ ತಾರೀಕು ಮೂರು ಗ್ರಹಗಳ ಸಂಯೋಗ ಇರ್ತಕ್ಕಂಥ ಸಮಯ ಬಂದಿದೆ. ಈ ಮೂರು ಗ್ರಹಗಳು ಬಹಳ ವಿಶೇಷವಾಗಿ ಮಿಥುನ ರಾಶಿಯಲ್ಲಿ ಕಂಜಕ್ಷನ್ ಆಗ್ತಕ್ಕಂಥದ್ದು. ಒಂದು ಸೂರ್ಯ, ಬುಧ ಹಾಗೆ ಶುಕ್ರ. ನೋಡಿ, ಬಹಳ ವಿಶೇಷವಾಗಿ ಈ ಮೂರು ಗ್ರಹಗಳು ನಮಗೆ ಅತ್ಯಂತ ಶುಭ ಯೋಗವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಆ ಶುಭ ಯೋಗ ಮೂರು ಗ್ರಹಗಳ ಬಲ ಅಂತ ನೋಡಿದ್ವಿ. ತ್ರಿಗ್ರಹಿ ಬಲಯೋಗ ಜೊತೆಗೆ ಈ ಮೂರು ಯೋಗಗಳು ದ್ವಾದಶ ರಾಶಿಗಳಿಗೆ ಅತ್ಯಂತವಾಗಿರ್ತಕ್ಕಂಥ ಮಹತ್ವಪೂರ್ಣವಾಗಿರ್ತಕ್ಕಂಥ ಬದಲಾವಣೆಗಳನ್ನು ತರುತ್ತಾ. ಹಾಗಾದ್ರೆ ಆ ಮೂರು ಯೋಗಗಳಾದರೂ ಯಾವುದು? ನೋಡಿ, ಪಂಚಮಹಾಪುರುಷ ಯೋಗ ಇದು ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂಥದ್ದು. ಅದರಲ್ಲಿ ನಾವು ನೋಡ್ತಕ್ಕಂಥದ್ದು ಮುನ್ನೂರ ಅರವತ್ತು ಯೋಗಗಳಿದೆ. ಈ ಈ ಒಂದು ಗ್ರಹಗಳ ಸಂಯೋಗದಿಂದ ಆಗ್ತಕ್ಕಂಥ ಒಂದು ಈ ಸಂಯೋಗದಿಂದ ಬರ್ತಕ್ಕಂಥ ಯೋಗ ಒಂದು ನೋಡಿ, ಬುಧ ಮತ್ತೆ ಸೂರ್ಯ ಇದ್ದಾಗ ನಮ್ಗೆಲ್ಲರಿಗೂ ಗೊತ್ತಿದೆ ಬುಧಾದಿತ್ಯ ಯೋಗ ಅಂತ ಕರೆದ್ವಿ. ಹಾಗೆ ಶುಕ್ರ ಮತ್ತೆ ಬುಧ ಇರ್ತಕ್ಕಂಥದ್ದು ಲಕ್ಷ್ಮೀನಾರಾಯಣ ಯೋಗ. ಬುಧ ಸ್ವಸ್ಥಾನದಲ್ಲಿ ಸ್ವತಃ ಅಂದರೆ ಸ್ವರಾಶಿಯಲ್ಲಿರೋದ್ರಿಂದ ಭದ್ರಯೋಗ ಅಂತ ಕೂಡ ಕರೆದ್ವಿ. ಬಹಳ ವಿಶೇಷವಾಗಿ ಈ ಮೂರು ಯೋಗಗಳು ದ್ವಾದಶ ರಾಶಿಗಳಿಗೆ ಯಾವ ಫಲಗಳನ್ನು ತಂದುಕೊಡುತ್ತೆ, ಯಾವ ಶುಭಗಳನ್ನು ತಂದುಕೊಡತಕ್ಕಂಥದ್ದಿರುತ್ತೆ, ಎಲ್ಲ ವಿಚಾರಗಳನ್ನು ತಿಳ್ಕೊಳ್ತಕ್ಕಂಥ ಸಮಯ. ಒಂದು ವಿಚಾರ ನಿಮಗೆ ನಾನು ತಿಳಿಸ್ತಕ್ಕಂಥದ್ದು ನೋಡಿ, ನಮ್ಮ ಜಾತಕದಲ್ಲಿ ಇದು ಗೋಚಾರ ಫಲದಲ್ಲಿ ಇರ್ತಕ್ಕಂಥ ಒಂದು ಯೋಗಗಳು. ನಮ್ಮ ಜಾತಕದಲ್ಲಿ ಯಾವಾಗ ಯೋಗಗಳಿರುತ್ತೋ ಅರಿಷ್ಟಗಳು ದೂರ ಆಗುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಏನೇ ನ್ಯೂನತೆಗಳಿದ್ರೂ ಸಹಿತ ಗಜಕೇಸರಿ ಯೋಗ ಆಗಿರ್ಬೋದು, ಪಂಚಮಹಾಪುರುಷ ಯೋಗ ಆಗಿರ್ಬೋದು, ವಸುಮಾನ್ ವಸುಮತಿ ಯೋಗ ಆಗಿರ್ಬೋದು, ಹಲವಾರು ಹಂಸಯೋಗ, ಭದ್ರಯೋಗ, ಪಂಚಮಹಾಪುರುಷ ಯೋಗಗಳು ಹಲವಾರು ಇದ್ದಾಗ ನಮಗೆ ಅರಿಷ್ಟಗಳು ದೂರ ಆಗುತ್ತೆ, ಹಲವಾರು ಪಾಪಕರ್ಮಗಳು ದೂರ ಆಗುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಸ್ನೇಹಿತರೆ, ಈ ಮೂರು ಗ್ರಹ ಬಲ ಯೋಗ ಹಾಗೆ ಈ ಮೂರು ಯೋಗಗಳು ಯಾರಿಗೆ ಅತ್ಯಂತ ಶುಭವನ್ನು ತರುತ್ತೆ ಈ ಸರಿಸುಮಾರು ಒಂದು ತಿಂಗಳ ಕಾಲ ಅಂತ ನಾವು ನೋಡ್ಬೋದು. ಹದಿನೈದು ತಾರೀಕಿಂದ ಮುಂದಿನ ತಿಂಗಳು ಹದಿನೈದನೇ ತಾರೀಕಂತೂ ಕೂಡ ನಾವು ನೋಡ್ಕೋಬೋದು. ಆದರೆ ವಿಶೇಷವಾಗಿ ಈ ಒಂದು ಸುದಿನ ದ್ವಾದಶ ರಾಶಿಗಳಿಗೆ ಯಾವ ಒಂದು ಫಲಗಳನ್ನು ಕೊಡುತ್ತೆ, ಎಲ್ಲರಿಗೂ ಕೂಡ ಶುಭವನ್ನು ತರುತ್ತಾ, ಯಾರಿಗೆ ಅಶುಭವನ್ನು ತರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ಎಲ್ಲದೂ ಕೂಡ ನಾವು ಅತ್ಯಂತ ಮುಖ್ಯವಾಗಿ ನಾವು ಪಾಸಿಟಿವ್ ರಿಸಲ್ಟನ್ನೇ ನೋಡ್ತಕ್ಕಂಥ ಕೆಲಸ ಮಾಡೋಣ. ಈ ಪಾಸಿಟಿವ್ ರಿಸಲ್ಟ್ ನಿಮಗೆ ಅತ್ಯಂತ ಶುಭ ಯಾವುದರಲ್ಲಿರುತ್ತೆ ಅಂತಕ್ಕಂಥ ತಿಳಿಸ್ಕೊಡೋಣ. ಮೊದಲು ಒಂದೊಂದು ರಾಶಿಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇನೆ. ಒಂದೊಂದು ರಾಶಿಗಳು ಯಾವ ಯಾವ ಫಲಗಳನ್ನು ಕೊಡುತ್ತೆ ಅಂತಕ್ಕಂಥ ತಿಳ್ಕೊಳ್ಳೋಣ. ಮೊದಲು ಮೇಷರಾಶಿ, ಮೇಷ ಲಗ್ನದವರ ಈ ಒಂದು ಗ್ರಹಬಲ ಯೋಗ, ಈ ಒಂದು ಯೋಗಗಳು ಏನ್ ಕೊಡುತ್ತೆ ಅಂತಕ್ಕಂಥದ್ದು ನೋಡೋಣ. ನೋಡಿ, ಒಂದು ವಿಚಾರಗಳನ್ನ ತಿಳ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ಈಗ ಆಗಾಗ್ಲೇ ಕುಜ ತನ್ನ ಸ್ವರಾಶಿಯಲ್ಲಿ ಸ್ವಲಗ್ನದಲ್ಲೇ ಇರ್ತಕ್ಕಂಥ ಒಂದು ಆ ಸ್ಥಿತಿ ಇದೆ. ಈಗ ಕುಜನಿಂದ ಬರ್ತಕ್ಕಂಥದ್ದು ವಿಶೇಷವಾಗಿ ರುಚಕ ಯೋಗ ಅಂತ ನೋಡಿದ್ವಿ. ಆ ರುಚಕ ಯೋಗ ಆಲ್ರೆಡಿ ಇದೆ ಮೇಷರಾಶಿಯವ್ರಿಗೆ. ಈ ರುಚಕ ಯೋಗದಿಂದ ಧನಧಾನ್ಯ ಸಂಪತ್ತು ಹಾಗೆ ಮಹಾಕೀರ್ತಿವಂತರು ಅಂತ ಕೂಡ ನೋಡಿದ್ವಿ. ಆ ಜಾತಕದಲ್ಲೇ ಅಂದ್ರೆ ಆ ರಾಶಿಯಲ್ಲೇ ಇರೋದ್ರಿಂದ ಆಲ್ರೆಡಿ ಅವ್ರಿಗೆ ಒಂದು ಯೋಗ ಇದೆ. ಈ ಮೂರು ಯೋಗಗಳ ಜೊತೆ ಒಂದು ನಾಲ್ಕನೇ ಈ ಮೂರು ಯೋಗ ಈಗ ಫಾರ್ಮೇಶನ್ ಆಗಿರೋದ್ರಿಂದ ಸ್ವತಃ ರುಚಕ ಯೋಗದಿಂದ ಅವರು ಈಗ ಆಲ್ರೆಡಿ ಸ್ಟ್ರಾಂಗ್ ಆಗಿದ್ದಾರೆ. ನೋಡಿ, ಮೇಷರಾಶಿಯವ್ರಿಗೆ ತೃತೀಯ ಹಾಗೆ ಷಷ್ಠಾಧಿಪತಿ ಆಗಿರ್ತಕ್ಕಂಥ ಬುಧ ಕೂತಿರ್ತಕ್ಕಂಥ ಸ್ಥಾನ ತೃತೀಯ ಭಾವದಲ್ಲಿ ಎರಡರ ಅಧಿಪತಿ ಹಾಗೆ ಏಳರ ಅಧಿಪತಿ ಜೊತೆ ಕೂತಿದ್ದಾನೆ. ಜೊತೆಗೆ ಪಂಚಮ ಅಧಿಪತಿಯ ಜೊತೆ ತೃತೀಯ ಭಾವದಲ್ಲಿ ಬುಧಾದಿತ್ಯ ಯೋಗ, ಹಾಗೆ ಲಕ್ಷ್ಮೀನಾರಾಯಣ ಯೋಗ, ತೃತೀಯ ಬಲ ಯೋಗ. ನೋಡಿ, ನಿಮ್ಮ ಕೆಲಸ ಕಾರ್ಯಗಳು ತೃತೀಯ ಭಾವ ಏನು ಸೂಚನೆ ಮಾಡ್ತಕ್ಕಂಥದ್ದಿರುತ್ತೆ. ತೃತೀಯ ಭಾವ ನಿಮ್ಮ ಪ್ರಯತ್ನ, ಕಮ್ಯುನಿಕೇಷನ್ನು, ಕ್ರಿಯೇಟಿವ್ ಮೈಂಡು, ಇವೆಲ್ಲ ವಿಚಾರಗಳನ್ನು ನಾವು ನೋಡ್ಬೋದಾಗುತ್ತೆ. ಅಣ್ಣ ತಮ್ಮದು ಸಹೋದರತ್ವ, ಸಹೋದರಿತ್ವ ಎಲ್ಲಿ ಜಯವನ್ನು ಸಿಗ್ತಕ್ಕಂಥ ಸಾಧ್ಯತೆ ಇರ್ತದ. ನೋಡಿ, ಅನೇಕ ವಿಚಾರಗಳು ಮೇಷರಾಶಿಯವ್ರಿಗೆ ಕೋರ್ಟು ಕಚೇರಿ ವಿಚಾರಗಳನ್ನು ಗೆಲುವನ್ನು ಸಾಧನೆ ಮಾಡ್ತೀರಿ. ಹಾಗೆ ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಗೆಲುವನ್ನು ಸಾಧನೆ ಮಾಡ್ತಕ್ಕಂಥದ್ದಿರುತ್ತೆ. ಧನಧಾನ್ಯ ಸಂಪತ್ತು ಕೂಡ ಎರಡರ ಅಧಿಪತಿ ಸಹಿತವಾಗಿ ತೃತೀಯ ಭಾವದಲ್ಲಿ ಇದೆ. ತೃತೀಯ ಭಾವ ನಿಮ್ಮ ಶ್ರಮಕ್ಕೆ ಅತ್ಯಂತ ಶುಭವನ್ನ ಕೊಡ್ತಕ್ಕಂಥದ್ದು ಮೇಷರಾಶಿ ಮೇಷಲಗ್ನದವ್ರಿಗೆ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಇದು ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂಥ ಸುದಿನ. ನೀವು ನಿಮ್ಮ ಪ್ರಯತ್ನದಿಂದ ಸಂಧಾನದಿಂದ ಗೆಲುವನ್ನು ಸಾಧನೆ ಮಾಡ್ತಕ್ಕಂಥದ್ದಿರುತ್ತೆ. ಜೊತೆ ಜೊತೆಗೆ ಲಕ್ಷ್ಮೀನಾರಾಯಣ ಯೋಗ ಇರೋದ್ರಿಂದ ಮದುವೆ ಅಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭವನ್ನು ಸಾಧನೆ ಮಾಡ್ತಕ್ಕಂಥದ್ದಿರುತ್ತೆ. ಮಾತುಕತೆ ಮುರಿದೋಗಿತ್ತು ಗುರುಗಳೇ, ಈ ಒಂದು ಸುದಿನದಲ್ಲಿ ಅತ್ಯಂತ ಮಹತ್ವಪೂರ್ಣವಾಗಿ ಆ ಒಂದು ಕೆಟ್ಟ ವಿಚಾರಗಳು ದೂರಾಗಿ ನಮಗೆ ಶುಭವನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಈ ಯೋಗ ನಿಮಗೆ ಎಲ್ಲದರಿಂದ ಒಳ್ಳೆಯದನ್ನು ತಂದುಕೊಡ್ತಕ್ಕಂಥದ್ದು ಇರೋದ್ರಿಂದ ನೀವು ಈ ಮಾಸದಲ್ಲಿ ಏನು ಪ್ರಯತ್ನ ಬೇಕೋ ಆ ಪ್ರಯತ್ನವನ್ನು ಹಾಕಿ ಕೆಲಸವನ್ನು ಮಾಡೋದ್ರಿಂದ ನಿಮ್ಮ ಗೋಚಾರ ಅಂದರೆ ಈ ಗೋಚಾರ ಫಲ ನಿಮಗೆ ಶುಭವನ್ನು ತರುತ್ತೆ. ಅನೇಕ ದಿನಗಳಿಂದ ಪೆಂಡಿಂಗ್ ಇರತಕ್ಕಂಥವು ಸಹಿತ ಈಗ ಉತ್ಕೃಷ್ಟವಾಗಿ ಸಾಧನೆಯನ್ನು ಮಾಡ್ಬೋದಾಗುತ್ತೆ. ಕಾಂಪಿಟೇಟಿವ್ ಎಕ್ಸಾಮ್ ತಗೊಳ್ತಿದ್ರ the best time, ಧಾರಾಳವಾಗಿ ತಗೊಳ್ಳಿ. ಸಕ್ಸಸ್ ರೇಟ್ ಜಾಸ್ತಿ ಇರ್ತಕ್ಕಂಥದ್ದು ಮೇಷರಾಶಿ ಮೇಷ ಲಗ್ನದವ್ರಿಗೆ ಇರ್ತಕ್ಕಂಥದ್ದು ಇರುತ್ತೆ.
ಹಾಗೆ ವೃಷಭ ರಾಶಿ ವೃಷಭ ಲಗ್ನದವ್ರಿಗೆ ಈಗಾಗಲೇ ಹಂಸ ಯೋಗದಲ್ಲಿದ್ದೀರಿ. ನೋಡಿ, ಯಾವುದೇ ಗ್ರಹ ಒಂದು ಕೇಂದ್ರ ಭಾವದಲ್ಲಿದ್ದಾಗ ಮೇಷ ವೃಷಭ ರಾಶಿ ವೃಷಭ ಲಗ್ನದವ್ರಿಗೆ ಎಂಟು ಅದ್ರಿ ಎಂಟರ ಅಧಿಪತಿಯಾಗಿ ಏಕಾದಶ ಅಧಿಪತಿಯಾಗಿರ್ತಕ್ಕಂಥದ್ದು ನಿಮ್ಮ ಲಗ್ನದಲ್ಲೇ ಸ್ಥಿತವಾಗಿದೆ. ಹಾಗಾಗಿ ನೀವು ಹಂಸಯೋಗದಲ್ಲಿದ್ದೀರಿ. ಹಂಸಯೋಗ ನೋಡಿ, ಗ ಗುರು ಇರ್ತಕ್ಕಂಥದ್ದು ಧನಕ್ಕೆ ಕಾರಕ, ಪುತ್ರಕ್ಕೆ ಕಾರಕ, ಹಾಗೆ ಜ್ಞಾನಕ್ಕೆ ಕಾರಕ ಅಂತ ನೋಡ್ತೀವಿ. ನಿಮ್ಮಲ್ಲಿ ಬದಲಾವಣೆ ಬರ್ತಾ ಇದೆ ತಿಳ್ಕೊಳ್ಳಿ. ನಾನು ಆಲ್ರೆಡಿ ವೃಷಭ ರಾಶಿಯವ್ರಿಗೆ ಎಷ್ಟೋ ಸಾರಿ ಹೇಳಿದ್ದೇನೆ, ನಿಮ್ಮಲ್ಲಿ ಬದಲಾವಣೆಗೆ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಕಾಲ. ಈ ಉತ್ತಮ ಕಾಲವನ್ನು ಸದುಪಯೋಗ ಮಾಡಿಕೊಂಡ್ರೆ ಖಂಡಿತ ನಿಮ್ಮ ಜೀವನದಲ್ಲಿ ಬದಲಾವಣೆಯ ಕಾಲ ಬರ್ತಾ ಇದೆ. ಇದನ್ನ ನೀವು ನೋಡಿಕೊಂಡು ನಿಮ್ಮ ಜಾತಕವನ್ನು ತೋರಿಸ್ಕೊಂಡು ತಿಳ್ಕೊಳ್ತಕ್ಕಂಥದ್ದು ಬಹಳಷ್ಟು ಮುಖ್ಯ. ಈ ಯೋಗ ನೋಡಿ, ಇವ್ರಿಗೆ ಆಲ್ರೆಡಿ ಇವ್ರಿಗೂ ನಾಲ್ಕು ಯೋಗಗಳು ಅಂತ ನೋಡಿದ್ವಿ. ಲಕ್ಷ್ಮೀನಾರಾಯಣ ಯೋಗ, ಬುಧಾದಿತ್ಯ ಯೋಗ, ಹಾಗೆ ಭದ್ರ ಯೋಗ. ಈ ಯೋಗಗಳು ಬಹಳ ವಿಶೇಷವಾಗಿ ನಿಮಗೆ ಧನಯೋಗದಲ್ಲಿರೋದ್ರಿಂದ ಅತ್ಯಂತ ಬಿಸ್ನೆಸ್ಸಲ್ಲಾಗಿರ್ಬೋದು, ಕುಟುಂಬದಲ್ಲಾಗಿರ್ಬೋದು, ಎಲ್ಲ ವಿಚಾರದಲ್ಲೂ ಲಾಭವನ್ನು ತರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಈ ಒಂದರ ಅಧಿಪತಿ ಎರಡರ ಭಾವದಲ್ಲಿದ್ದಾನೆ. ಆದರೂ ಶುಕ್ರ ಅಸ್ತಂಗತನಾಗಿದ್ದರೂ ಸಹಿತ ಯೋಗಗಳ ಪರಿಣಾಮದಿಂದಾಗಿ ಅತ್ಯಂತ ಉತ್ಕೃಷ್ಟವಾಗಿ ಧನಯೋಗವನ್ನು ಕೊಡ್ತಕ್ಕಂಥದ್ದಿರುತ್ತೆ. ನಿಜವಾಗ್ಲೂ ಈ ಒಂದು ಸಂದರ್ಭದಲ್ಲಿ ನಿಮ್ಮ ಉತ್ ಬಿಸ್ನೆಸ್ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಅದರಲ್ಲಿ ವಿಶೇಷ ವೃಷಭ ರಾಶಿಯಲ್ಲಿ ಯಾರಾದರೂ ಸಿಂಗರ್ ಇದ್ದೀರೋ, ಕಾಂಪಿಟೇಟಿವ್ ಮಾಡ್ತಿದ್ದೀರೋ ಸಿಂಗರ್ಗಳು, ಇವ್ರಿಗೆಲ್ಲ ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂಥ ಫಲಿತಾಂಶಗಳು ದೊರಕ್ಬಿಡುತ್ತೆ. ಈ ಯೋಗಗಳ ಕೆಲಸನೇ ಎಷ್ಟು, ಯೋಗದಿಂದ ಉತ್ಕೃಷ್ಟತೆಯನ್ನು ಸಿಗುತ್ತೆ. ಹಾಗೆ ಮಿಥುನ ರಾಶಿ ಮಿಥುನ ಲಗ್ನದವ್ರಿಗೆ ನೋಡಿ ಅತ್ಯಂತ ಮಹತ್ವಪೂರ್ಣ ಅಂತ ನಾವು ನೋಡ್ತಕ್ಕಂಥದ್ದು ಭದ್ರಾ ಯೋಗ. ಈಗ ಆಲ್ರೆಡಿ ಬುಧನಿಂದ ಭದ್ರಯೋಗದಲ್ಲೇ ಇದ್ದೀರಿ. ಹಾಗೆ ಲಕ್ಷ್ಮೀನಾರಾಯಣ ಯೋಗ, ಬುಧಾದಿತ್ಯ ಯೋಗ ಅತ್ಯಂತ ಬುದ್ಧಿವಂತಿಕೆಯಿಂದ ಎಲ್ಲ ಕೆಲಸವನ್ನು ಗೆಲ್ಲುವ ಒಂದು ಕೇಪಬಿಲಿಟಿ ನಿಮ್ಮಲ್ಲಿ ಬಂದ್ಬಿಡುತ್ತೆ. ಬದಲಾವಣೆಗೆ ಅತ್ಯಂತ ಪ್ರೇರೇಪಣೆ ಆಗಿರ್ತಕ್ಕಂಥ ಆ ಒಂದು ಸುದಿನಗುಣ ಕೂಡ ಆಗ್ತದೆ. ನೋಡಿ, ಲಗ್ನಾಧಿಪತಿ ಲಗ್ನದಲ್ಲಿದ್ದಾಗ ರಾಜಯೋಗದ ಕಾಲ ಅಂತ ಕರೆದ್ವಿ. ಹನ್ನೆರಡರ ಅಧಿಪತಿ ಲಗ್ನದಲ್ಲಿದ್ದಾನೆ. ಹಾಗೆ ಒಂದು ಮತ್ತು ನಾಲ್ಕರ ಅಧಿಪತಿ ಆಗಿರ್ತಕ್ಕಂಥದ್ದು ಸಹಿತ ಲಗ್ನದಲ್ಲಿ ಬುಧನಿದ್ದಾನೆ. ತೃತೀಯಾಧಿಪತಿ ಆಗಿರ್ತಕ್ಕಂಥದ್ದು ಸಹಿತವಾಗಿ ಲಗ್ನದಲ್ಲಿದ್ದಾನೆ. ನಿಮ್ಮ ಪ್ರಯತ್ನ ಒಂದಷ್ಟೇ ಬೇಕಾಗ್ತದೆ. ನಿಮ್ಮ ಪ್ರಯತ್ನದಿಂದ ಉತ್ಕೃಷ್ಟವಾಗಿರ್ತಕ್ಕಂಥ ಲಾಭವನ್ನು ನೀವು ಪರಿಗಣನೆ ಮಾಡ್ಬೋದು. ಮಿಥುನ ರಾಶಿಯವರು ಯಾರಿದ್ದೀರೋ ನಿಮ್ಮ ಬಲ, ನಿಮ್ಮ ಪ್ರಯತ್ನದಿಂದ ಎಲ್ಲವನ್ನ ಗೆಲ್ಲುವ ಸಾಧ್ಯತೆಗಳಿದೆ. ರಾಜಯೋಗ ಇರೋದ್ರಿಂದ ನಿಮ್ಮ ಎಲ್ಲ ಕರ್ಮಗಳು ನಾಶವಾಗ್ತಕ್ಕಂಥದ್ದಿರುತ್ತೆ. ನೀವು ಇಲ್ಲಿ ಮಾಡಬೇಕಾಗಿರ್ತಕ್ಕಂಥ ಒಂದು ಸರಳ ಕೆಲಸ, ನೀವು ಪ್ರಯತ್ನ ಅಷ್ಟೇ ಬೇಕಾಗಿರ್ತಕ್ಕಂಥದ್ದು. ಈ ಪ್ರಯತ್ನದಿಂದ ಎಲ್ಲ ಸಕಲವನ್ನು ಗೆಲ್ಲುವ ಸಾಧ್ಯತೆಗಳೇ ಜಾತಕದಲ್ಲಿ ತೋರಿಸ್ತದೆ. ಹಾಗೆ ಕಟಕ ರಾಶಿ ಕಟಕ ಲಗ್ನದವರ ಈ ಭವಿಷ್ಯ ಅಂದರೆ ಈ ಯೋಗ ಏನನ್ನು ತಂದುಕೊಡುತ್ತೆ.
ನೋಡಿ, ಹನ್ನೆರಡರ ಸ್ಥಾನ ಅಂತ ನೋಡ್ತೀವಿ. ಹನ್ನೆರಡರ ಸ್ಥಾನ ಎಲ್ಲ ವೇದ ಸ್ಥಾನ. ಆದರೆ ಕಟಕ ರಾಶಿಯವ್ರಿಗೆ ಒಂದು ಆಪರ್ಚುನಿಟಿ ಸಿಗ್ತಕ್ಕಂಥದ್ದಾದರೂ ಏನು ಪಾಸಿಟಿವ್ ಕೊಡೋಣ, ನೆಗೆಟಿವ್ ಒಂದು ಸ್ವಲ್ಪ ಕಡಿಮೆ ಮಾಡ್ತಕ್ಕಂಥದ್ದು ಮಾಡೋಣ. ಪಾಸಿಟಿವ್ ಕಟಕ ರಾಶಿ ಕಟಕ ಲಗ್ನದವ್ರಿಗೆ ಏನಾದರೂ ನೀವು ಫಾರಿನ್ ಹೋಗ್ತಕ್ಕಂಥದ್ದು ಐಡಿಯಾ ಇದೆಯಾ? ಎರಡರ ಅಧಿಪತಿ ಆಗಿರ್ತಕ್ಕಂಥ ಹನ್ನೆರಡರ ಭಾವದಲ್ಲಿದೆ, ತೃತೀಯಾಧಿಪತಿ ಆಗಿರ್ತಕ್ಕಂಥದ್ದು ಹನ್ನೆರಡರ ಭಾವದಲ್ಲಿದೆ, ಹನ್ನೊಂದರ ಅಧಿಪತಿ ಸಹಿತ ಹನ್ನೆರಡರ ಭಾವದಲ್ಲಿ ಲಕ್ಷ್ಮೀನಾರಾಯಣ ಯೋಗ, ಬುಧಾದಿತ್ಯ ಯೋಗ. ನಿಮಗೆ ನಿಜವಾಗ್ಲೂ ಏನಾದರೂ ಬದಲಾವಣೆ ಬದಲಾವಣೆ ಅಂದರೆ ನೀವು ಫಾರಿನ್ ಹೋಗ್ತಕ್ಕಂಥದ್ದು, ವಿದೇಶ ಪ್ರಯಾಣ, ಅಥವಾ ಏನಾದರೂ ಹೊರ ರಾಜ್ಯದಲ್ಲಿ ಕೆಲಸ ಹುಡುಕ್ತಾ ಇದ್ದೀರಾ, ಇವೆಲ್ಲ ಶುಭವನ್ನು ತರುತ್ತೆ. ಮ್ಯಾಕ್ಸಿಮಮ್ ಈ ಒಂದು ಶುಭದ ನಿಮಗೆ ಕಾಲ. ಯಾರ್ಯಾರು ಕೆಲಸಕ್ಕೆ ಟ್ರೈ ಮಾಡ್ತಿದ್ರೋ, ಯಾರ್ಯಾರಿಗೆ ಅಬ್ರಾಡ್ಗೆ ಹೋಗ್ತಕ್ಕಂಥದ್ದು ಮನಸ್ಸಿದೆಯೋ ಅವ್ರಿಗೆ ಅತ್ಯಂತವಾಗಿ ನೀವು ಈ ಒಂದು ಸಮಯದಲ್ಲಿ ಪ್ರಯತ್ನವನ್ನು ಮಾಡ್ಬೋದು. ಆದರೆ ಒಂದು ಡಿಫಾಲ್ಟ್ ಕಟಕ ರಾಶಿಯವ್ರಿಗೆ ಸ್ವಲ್ಪ ನಷ್ಟ ಭಾವ ಇರ್ತದೆ. ಆದರೆ ಒಂದು ವಿಶೇಷ, ಆಧ್ಯಾತ್ಮಿಕವಾಗಿದ್ದಾಗ ನಿಮ್ಗೆ ಈ ಒಂದು ಎಲ್ಲ ವಿಚಾರಗಳನ್ನು ಕಟಕ ರಾಶಿಯವರು ಕಟಕ ಲಗ್ನದವರು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಆಧ್ಯಾತ್ಮಿಕತೆಯಲ್ಲಿ ಹೆಚ್ಚು ಒಲವು ಬಂದ್ಬಿಡುತ್ತೆ. ಯಾರ್ಯಾರು ಈ ಕಟಕ ರಾಶಿಯವರು ಕೆಲವೊಬ್ಬೊಬ್ರು ದೇವರು ನಂಬ್ತಾ ಇಲ್ಲ, ಮತ್ತೊಂದು ಹಾಗೆ ಹೀಗೆ ಇವೆಲ್ಲ ವಿಚಾರಗಳನ್ನು ನಾವು ಮಾತಾಡಿದ್ವಿ. ಈ ಒಂದು ಸಂದರ್ಭ ಅವರಿಗೆ ದೈವತ್ವದ ಮೇಲೆ ಹೆಚ್ಚು ಒಲವು ಬಂದ್ಬಿಡುತ್ತೆ. ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿ, ಅಪ್ಪ ನಾನಿಲ್ಲ ಯಾವುದೋ ತಪ್ಪು ಮಾಡಿದ್ದೆ, ನಾನು ಆದಷ್ಟು ಕೂಡ ಈ ಒಂದು ಸಮಯದಲ್ಲಿ ಅದನ್ನು ನಾವು ಹರಕೆಯನ್ನು ತೀರಿಸ್ಕೋಬೇಕಾಗಿದೆಯೋ ಮತ್ತೊಂದು, ಈ ವಿಚಾರದಲ್ಲಿ ನಿಮ್ಮ ಮನಸ್ಥಿತಿ ಬದಲಾವಣೆ ಬಂದೇ ಬರುತ್ತೆ. ನೀವು ಈ ವಿಚಾರವಾಗಿ ಕಾನ್ಸಂಟ್ರೇಟ್ ಮಾಡ್ತಕ್ಕಂಥದ್ದು, ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥದ್ದು, ಲಕ್ಷ್ಮಿ ಹಾಗೆ ಶಿವನ ದೇವಸ್ಥಾನವನ್ನು, ನಾರಾಯಣ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಸಂದರ್ಭ, ಪಾಪ ಕರ್ಮಗಳು ಕಳೀತಕ್ಕಂಥ ಸಂದರ್ಭ ಈ ಒಂದು ಸುದಿನದಲ್ಲಿದೆ. ಮಾಡ್ಕೊಳ್ಳಿ. ಇಂಥ ಒಂದು ಕಾಲಗಳೇ ಬರ್ತಕ್ಕಂಥದ್ದು ಬಹಳ ಕಡಿಮೆ ಆಗ್ತದೆ. ಹಾಗೆ ಸಿಂಹರಾಶಿ ಸಿಂಹ ಲಗ್ನದವ್ರಿಗೆ ಯಾವೊಂದು ಉತ್ಕೃಷ್ಟ ಕಾಲ ಇದೆಯಾ ನೋಡಿ. ಯೋಗಾಧಿಪತಿ ಯೋಗದಲ್ಲೇ ಇದ್ದಾನೆ, ಯಾರು? ಕುಜ. ದಶಮ ಸ್ಥಾನ ರುಚಕ ಯೋಗ ನಿಮಗೆ ಇರ್ತಕ್ಕಂಥದ್ದು ಒಂದು. ಹಾಗೆ ಏಕಾದಶ ಭಾವದಲ್ಲಿ ಬುಧಾದಿತ್ಯ ಯೋಗ, ಹಾಗೆ ಲಕ್ಷ್ಮೀನಾರಾಯಣ ಯೋಗ ನಿಮಗೆ ಎಲ್ಲ ಥರದ ಲಾಭವನ್ನು ತರುತ್ತೆ. ಮ್ಯಾಕ್ಸಿಮಮ್ ನೀವು ಮುಟ್ಟಿದ್ದೆಲ್ಲ ಅಷ್ಟೈಶ್ವರ್ಯ ಆಗಿ ಪರಿಣಾಮ ಆಗ್ತಕ್ಕಂಥ ಸನ್ನಿವೇಶಗಳು ನಿಮಗೆ ತೋರಿಸ್ತಾ ಇದೆ. ಸ್ನೇಹಿತರೆ, ಸಿಂಹರಾಶಿ ಸಿಂಹಲಗ್ನದಲ್ಲಿ ಆದಿದ್ರೂ ಪ್ರಯತ್ನವನ್ನು ಮಾಡ್ಕೊಳ್ಳಿ. ಖಂಡಿತ ನಿಮ್ಮ ಜಾತಕ ಗುರುಗಳೇ, ನಾನು ನೀವು ಹೇಳ್ತಾ ಇದ್ರೆ ಎಲ್ಲ ಸುಳ್ಳು ಅಂತ ಸಾವಿರ ಸರಿ ಹೇಳಿ, ಆದರೆ ಪ್ರಯತ್ನ ಬಹಳ ಮುಖ್ಯವಾಗಿರ್ತಕ್ಕಂಥ ಸನ್ನಿವೇಶವನ್ನು ತಂದುಕೊಡುತ್ತೆ. ಹನ್ನೊಂದರ ಸ್ಥಾನದಲ್ಲಿರ್ತಕ್ಕಂಥ ಈ ಗ್ರಹಬಲ ಯೋಗಗಳು ನಿಮಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಲಾಭವನ್ನು ತರುತ್ತೆ. ಲಾಭಾಧಿಪತಿ ಲಾಭದಲ್ಲಿದ್ದಾನೆ, ದಶಮಾಧಿಪತಿ ಲಾಭದಲ್ಲಿದ್ದಾನೆ, ಒಂಬತ್ತರ ಅಧಿಪತಿ ಒಂಬತ್ತರಲ್ಲಿ ಸ್ಥಾನವಾಗಿ ಯೋಗ ಪುರುಷನಾಗಿ ಕೂತಿರ್ತಕ್ಕಂಥ ಕುಜ ಸಹಿತವಾಗಿ ನಿಮಗೆ ಬದಲಾವಣೆಯನ್ನು ತರ್ತಕ್ಕಂಥದ್ದಿದೆ.
ಈ ಬದಲಾವಣೆ ನಿಮ್ಮ ಜಾತಕದಲ್ಲಿ ಏನಾದರೂ ನೀವು ಈ ಒಂದು ಸಮಯವನ್ನು ಉತ್ಕೃಷ್ಟವಾಗಿ ಕಾಪಾಡಿಕೊಂಡ್ರೆ ಆದರೆ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಕಾಲ ಬರುತ್ತೆ. ನೋಡಿ, ದಶಮ ಸ್ಥಾನ ಗುರುಸ್ಥಾನದಲ್ಲಿದ್ದಾನೆ. ಗುರುವು ದಶಮ ಸ್ಥಾನದಲ್ಲಿ ಅಷ್ಟು ಬಲ ಇಲ್ದಿದ್ರೂ ಸಹಿತ ಕೇಂದ್ರ ಗತನಾಗಿರ್ತಕ್ಕಂಥ ಗುರು ಒಂದಲ್ಲ ಒಂದು ಒಳ್ಳೆಯದನ್ನು ಮಾಡಲೇಬೇಕಾಗತ್ತೆ. ಯಾಕೆಂದರೆ ಕೇಂದ್ರ ಭಾವದಲ್ಲಿ ಗ್ರಹಗಳ ಬಲ ಜಾಸ್ತಿ ಇರುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಹಂಸಯೋಗದಿಂದ ನಿಮಗೆ ಧನಧಾನ್ಯ ಸಂಪತ್ತುಗಳು ಸಿಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಕೆಲಸಗಳು ಆದಷ್ಟು ಶುಭಯುತವಾಗಿ ನಡೀತಕ್ಕಂಥದ್ದಿರುತ್ತೆ. ಕಂಕಣ ಭಾಗ್ಯ, ಎಲ್ಲ ಥರದ ವ್ಯಾಪಾರದಲ್ಲಿ ಲಾಭವನ್ನು ಸಿಗ್ತಕ್ಕಂಥದ್ದಿರುತ್ತೆ. ಸಿಂಹರಾಶಿಯವರಿಗೆ ಈ ಗ್ರಹ ಬಲ ಯೋಗದಿಂದ ನಿಮ್ಮ ಜಾತಕ ಎಷ್ಟೇ ನಿಷ್ಕೃಷ್ಟವಾಗಿದ್ರೂ ಸಹಿತ ಈ ಒಂದು ತಿಂಗಳು ಅತ್ಯಂತ ಲಾಭವನ್ನು ತರುತ್ತೆ. ಹಾಗೆ ಕನ್ಯಾ ರಾಶಿ ಕನ್ಯಾ ಲಗ್ನದವರ ಈ ಒಂದು ಭಾವ ಏನು, ಈ ಒಂದು ಯೋಗ ಯಾರಿಗೆ ಅತ್ಯಂತ ಶುಭವನ್ನು ತರುತ್ತೆ. ಈಗಾಗಲೇ ನೋಡಿ, ಕನ್ಯಾ ರಾಶಿ ಕನ್ಯಾ ಲಗ್ನದವರಿಗೆ ಗುರುವಿನ ಬಲ ಇದೆ. ಹಾಗೆ ಈ ಯೋಗ ಲಕ್ಷ್ಮೀನಾರಾಯಣ ಯೋಗ, ಹಾಗೆ ಬುಧಾದಿತ್ಯ ಯೋಗ, ಭದ್ರ ಯೋಗ, ಇವೆಲ್ಲ ವಿಚಾರಗಳನ್ನು ನಾವು ಪರಿಗಣನೆಗೆ ತಗೊಂಡಾಗ ಹೆಸರು, ಕೀರ್ತಿ, ಪ್ರತಿಷ್ಠಾ, ಉತ್ಕೃಷ್ಟ ಉನ್ನತ ಸ್ಥಾನವನ್ನು ಅಲಂಕಾರ ಮಾಡ್ತಕ್ಕಂಥದ್ದು ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗಿದೆ. ಖಂಡಿತವಾಗಿ ಯಾರ್ಯಾರು ಜಾಬ್ ಅಪೇಕ್ಷೆ ಮಾಡಿ ಗುರುಗಳೇ ನಾನು ಎಲ್ಲಿದ್ದೋ ಅಲ್ಲೇ ಇದ್ದೀನಿ ಗುರುಗಳೇ ಅಂತಕ್ಕಂಥವ್ರಿಗೆ ಈ ಒಂದು ಗ್ರಹ ಬಲ ಯೋಗದಿಂದ ನಿಮ್ಮ ಸ್ಥಾನ ಗಟ್ಟಿಯಾಗ್ತದೆ. ರಾಜಕೀಯದಲ್ಲಿ ಒಳ್ಳೆಯ ಸ್ಥಾನವನ್ನು ಅಲಂಕಾರ ಮಾಡ್ತಕ್ಕಂಥದ್ದಿರುತ್ತೆ. ನಷ್ಟಾಧಿಪತಿ ಕೂಡ ದಶಮ ಸ್ಥಾನದಲ್ಲಿದ್ದಾನೆ, ದಶಮಾಧಿಪತಿ ದಶಮ ಸ್ಥಾನದಲ್ಲಿದ್ದಾನೆ, ಒಂಬತ್ತರಾಧಿಪತಿ ಒಂಬತ್ತರಲ್ಲಿದ್ದ ವಿಶೇಷವಾಗಿರ್ತಕ್ಕಂಥ ರಾಜಯೋಗದ ಕಾಲ ನೋಡಿ. ಜೊತೆಗೆ ಗುರುವಿನ ಆಶೀರ್ವಾದ ನಿಮ್ಮ ಮೇಲಿದೆ. ಹಾಗಾಗಿ ಈ ಕಾಲವನ್ನು ನೀವು ಖಂಡಿತ ಎಕ್ಸಿಕ್ಯೂಟ್ ಸರಿಯಾಗಿ ಮಾಡ್ಕೊಂಡ್ರಿ ನಿಜವಾಗ್ಲೂ ನಿಮ್ಮ ಡೆಸ್ಟಿನಿನೇ ಬದಲಾಗ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಕಟಕ್ ಕನ್ಯಾ ರಾಶಿಯವರು ಸಾಧ್ಯವಾದಷ್ಟು ಈ ಒಂದು ಕೆಲಸಗಳನ್ನು ಯಾವುದು ಅತ್ಯಂತ ಪ್ರೇರೇಪಣೆ ಇದೆಯೋ ಅದಕ್ಕೆ ಪ್ರಿಯಾರಿಟಿಯನ್ನು ಕೊಡೋದ್ರಿಂದ ಖಂಡಿತವಾಗಿ ಯೋಗ ಬಲದಿಂದ ನಿಮ್ಮ ಡೆಸ್ಟಿನಿನೇ ಬದಲಾಗುತ್ತೆ. ಹಾಗೆ ತುಲಾರಾಶಿ ತುಲಾ ಲಗ್ನದವ್ರದ ನೋಡೋಣ. ತುಲಾರಾಶಿ ತುಲಾ ಲಗ್ನದವ್ರಿಗೆ ಒಂಬತ್ತರ ಭಾಗ್ಯ ಭಾವದಲ್ಲಿದ್ದಾನೆ. ನಿಮಗೂ ಸಹಿತ ಒಂದು ರೀತಿಯಾಗಿ ನಾನು ಹೇಳ್ತಕ್ಕಂಥದ್ದು ಅತ್ಯಂತ ಉತ್ಕೃಷ್ಟ ಬದಲಾವಣೆಗೆ ಕಾಲ. ನೋಡಿ, ಒಂಬತ್ತರು ಬದಲಾವಣೆ, ಬೋಧನೆ ಸ್ಥಾನ ಅಂತಕ್ಕಂಥದ್ದು ಹೇಳ್ತೀವಿ. ರಿಯಲೈಸ್ ರಿಯಲೈಸ್ ಸ್ಥಾನ ಕೂಡ ಹೇಳ್ತೀವಿ. ನೋಡಿ, ನಿಮಗೆ ಈ ಕುಜನಿಂದ ಬರ್ತಕ್ಕಂಥ ರುಚಕ ಯೋಗ ಸಪ್ತಮ ಭಾವದಲ್ಲಿದ್ದಾನೆ. ಗೆಲುವನ್ನ ಸಾಧನೆ ಮಾಡಬೇಕು ಅಂತಕ್ಕಂಥ ಬಲ ಇದೆ. ಈ ಈ ಹದಿನೈದನೇ ತಾರೀಕಿಂದ ನಿಮ್ಮದು ಎಷ್ಟೇ ಕಷ್ಟ ನಷ್ಟಗಳು ಕೂಡ ಇದ್ರೂ ಸಹಿತ ಸಂಧಾನದ ಮೂಲಕ ಬಲವನ್ನ ಕಾಣ್ತೀರಿ. ತುಲಾರಾಶಿ ತುಲಾಲಗ್ನದವರು ನೋಡ್ಕೊಳ್ಳಿ, ಏನೇ ಸಾಂಸಾರಿಕ ಜೀವನದಲ್ಲಿ ತೊಂದರೆ ಇತ್ತು, ಮತ್ತೊಂದರಲ್ಲಿ ತೊಂದರೆ ಇತ್ತು, ಅಥವಾ ಕೆಲಸ ಕಾರ್ಯಗಳಾಗ್ತಿರ್ಲಿಲ್ಲ ಅಂದಾಗ ಈ ಸಂಧಾನದ ಮೂಲಕ ನಿಮಗೆ ಬಗೆಹರಿತಕ್ಕಂಥ ಎಲ್ಲ ವಿಚಾರಗಳು ಬರುತ್ತೆ. ಲಕ್ಷ್ಮೀನಾರಾಯಣ ಯೋಗ, ಒಂಬತ್ತರ ಸ್ಥಾನದಲ್ಲಿದೆ. ಹಾಗೆ ಬುಧಾದಿತ್ಯ ಯೋಗ, ಭದ್ರ ಯೋಗ ಇವೆಲ್ಲ ವಿಚಾರಗಳನ್ನು ತಗೊಂಡಾಗ ನೋಡಿ, ನಿಮಗೆ ಮದುವೆ ವಿಚಾರದಲ್ಲಿ ವಿಳಂಬತೆ ಆಗ್ತಿರ್ತಕ್ಕಂಥವ್ರಿಗೆ ಈ ತಿಂಗಳು ಏನೇ ಕೆಟ್ಟ ಮಾಸ, ಕೆಟ್ಟ ಮುಹೂರ್ತ ಯಾವುದೇ ವಿಚಾರಗಳಿದ್ದರೂ ಈ ಗ್ರಹ ಬಲ ಯೋಗದಿಂದ ಉತ್ಕೃಷ್ಟವಾಗಿ ನೆರವೇರತಕ್ಕಂಥದ್ದು ಸಾಧ್ಯ ಸಾಧ್ಯತೆಗಳನ್ನು ನಾವು ನೋಡ್ತೀವಿ. ಖಂಡಿತ ಯಾರು ಪ್ರೇರೇಪಣೆಯಾಗಿ ಮದುವೆ ಜಾತಕ ನೋಡ್ತಿದ್ದೀರೋ ಅಥವಾ ಬಿಸ್ನೆಸ್ಸಲ್ಲಿ ಟ್ರೈ ಮಾಡ್ತಿದ್ದೀರೋ, ನಷ್ಟ ಬಂದಿದ್ದೆ ಗುರುಗಳೇ, ಈ ಒಂದು ತಿಂಗಳು ನೋಡಿ ಕಿ ನಿಮಗೆ ಎಕ್ಸ್ಪೆಕ್ಟೇಷನ್ ಇಲ್ದಲೇ ಲಾಭ ಬರ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವ್ರಿಗೆ ಏನಾದರೂ ಸಮಸ್ಯೆ ಕಾಡುತ್ತಾ ಅಥವಾ ಅಷ್ಟದ್ರವ್ಯ ಪ್ರಾಪ್ತಿ ಆಗ್ತಕ್ಕಂಥದ್ದು ಇರುತ್ತಾ? ಅಸುರಾಧಿಪತಿ ಅಸುರ ಸ್ಥಾನದಲ್ಲಿದ್ದಾನೆ, ಹಾಗೆ ಅಷ್ಟಮಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ, ದಶಮಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಇವೆಲ್ಲ ವಿಚಾರಗಳು ಕಷ್ಟ ನಷ್ಟಗಳು ಕೂಡ ಸಹಿತವಾಗಿ ನಿಮಗೆ ಲಾಭವನ್ನು ತರುತ್ತೆ. ನೋಡಿ, ಒಮ್ಮೊಮ್ಮೆ ಅಷ್ಟಮ ಸ್ಥಾನ ನಿಗೂಢ ಸ್ಥಾನ. ಯಾರು ಜ್ಯೋತಿಷ್ಯದಲ್ಲಿದ್ದೀರೋ ಅವ್ರಿಗೆ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಸಮಯ. ಇನ್ನು ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡ್ತೀರಿ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದಲ್ಲಿದ್ದೀರೋ, ಯಾರು ಈ ಪಿ ಎಚ್ ಡಿ ಮಾಡ್ತಕ್ಕಂಥವ್ರು ಇದ್ದೀರೋ, ಯಾರ್ಯಾರು ಈ ಜ್ಯೋತಿಷ್ಯ ಭಾವ ಜ್ಯೋತಿಷ್ಯ ಕಲಿತಕ್ಕಂಥವ್ರು ಇದ್ದೀರೋ, ಇವ್ರಿಗೆಲ್ಲ ನಿಜವಾಗ್ಲೂ ಎತ್ತಿದ ಕಾಲ ಅಂತ ಕೂಡ ಕರೀತೀವಿ. ಕಷ್ಟ ಇರುತ್ತೆ, ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಈ ಖರ್ಚುಗಳ ಪ್ರಮಾಣ ಮತ್ತೊಂದು ಏನಾದರೂ ಒಂದು ಬಂದೇ ಬರುತ್ತೆ ಆ ಯೋಗ ಬಲದಿಂದ. ಅದಕ್ಕೋಸ್ಕರ ಹೇಳಿದ್ದಾಗ ನಾನು ಮೊದಲೇ ಹೇಳಿದೆ, ಯೋಗಗಳಿದ್ದಾಗ ಕಷ್ಟಗಳು ದೂರ ಆಗುತ್ತೆ ಅಂತ. ಲಕ್ಷ್ಮೀನಾರಾಯಣ ಯೋಗ, ಬುಧಾದಿತ್ಯ ಯೋಗ ಅಷ್ಟಮ ಭಾವದಲ್ಲಿ ನಿಮಗೆ ಕಷ್ಟಗಳನ್ನು ಕೊಟ್ಟರೂ ಸಹಿತ ಕೊನೆಯಲ್ಲಿ ಲಾಭವನ್ನು ಕೊಟ್ಟಾಗುತ್ತೆ. ಕಷ್ಟ ಕೊಡುತ್ತೆ ನಿಜವಾಗಿ. ಅಷ್ಟದ್ರವ್ಯ ಪ್ರಾಪ್ತಿ ಆಗಬೇಕು, ಬಂಗಾರ ಪ್ರಾಪ್ತಿ ಆಗಬೇಕು ಅಂದ್ರೆ ಅಷ್ಟು ಸುಲಭವಾದ ಮಾತಲ್ಲ. ಎಲ್ಲವನ್ನು ತೆಗಿಬೇಕಾಗುತ್ತೆ. ಹೊಕ್ಕಿ ತೆಗೆದು ಅದನ್ನು ಇನ್ಸ್ಟ್ರಾಕ್ಟ್ ಮಾಡಿ ಎಕ್ಸ್ಟ್ರಾಕ್ಟ್ ಮಾಡಿ ಎಲ್ಲವನ್ನ ಮಾಡಿದಾಗ ಕೊನೆಗೆ ಬಂಗಾರ ಬರುತ್ತೆ. ಇದೇ ರೀತಿಯಾಗಿ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವ್ರಿಗೆ ಕಷ್ಟಗಳನ್ನ ಸಮಸ್ಯೆಗಳು ಬಂದರೂ ಸಹಿತ ಯೋಗದ ಬಲದಿಂದ ಕೊನೆಯಲ್ಲಿ ಲಾಭವನ್ನು ನೋಡ್ತೀರಿ. ಇದು ಶತಸಿದ್ಧ. ಹಾಗೆ ಧನುರಾಶಿ ಧನುರ್ಲಗ್ನದವ್ರಿಗೆ ಮದುವೆ ಮಾತುಕತೆ ಆಗ್ತಿತ್ತು, ಮದುವೆ ಮಾತು ವಿಳಂಬ ಆಗ್ತಿತ್ತು ಅಂತಕ್ಕಂಥವ್ರಿಗೆ ಹಾಗೆ ಸಪ್ತಮ ಭಾವದಲ್ಲಿ ಅತ್ಯಂತ ಯೋಗವನ್ನು ತರ್ತಾ ಇದೆ. ನೋಡಿ, ಪಂಚಮಾಧಿಪತಿ ಪಂಚಮ ಭಾವದಲ್ಲಿದ್ದಾನೆ. ಹಾಗೆ ಸಪ್ತಮ ಭಾವದಲ್ಲಿ ಮೂರು ಗ್ರಹ ಬಲ ಯೋಗ, ಮೂರು ಯೋಗಗಳಿಂದ ಕೂಡಿರ್ತಕ್ಕಂಥ ಈ ಯೋಗಗಳು ನಿಮಗೆ ಮದುವೆ ಜಾತಕ, ಹಾಗೆ ಸಾಧ್ಯ, ಹಾಗೆ ನಿಮ್ಮ ಬಿಸ್ನೆಸ್ಸಲ್ಲಿ ಅಭಿವೃದ್ಧಿಯನ್ನು ಸಿಗ್ತಕ್ಕಂಥದ್ದು, ಸಾರ್ವಜನಿಕರಿಂದ ಮನ್ನಣೆ ಸಿಗ್ತಕ್ಕಂಥ ಕಾಲ ಸಹಿತವಾಗಿ ಈ ಧನುರಾಶಿ ಧನುರ್ಲಗ್ನದವ್ರಿಗೆ ಬರ್ತಕ್ಕಂಥದ್ದು ಈ ಗ್ರಹ ಬಲ ಯೋಗದಿಂದ. ಹಾಗೆ ಮಕರ ರಾಶಿ ಮಕರ ಲಗ್ನದವ್ರಿಗೆ ಗುರುಗಳೇ ಅತ್ಯಂತ ಕೆಲಸ ಕಷ್ಟ ಇತ್ತು, ಯಾವುದೇ ಕೋರ್ಟು ಕಚೇರಿ ವಿಚಾರಗಳೆಲ್ಲ ನಡೀತಾ ಇರಲಿಲ್ಲ, ಹಾಗೆ ಕೆಲಸ ಹುಡುಕ್ತಾ ಇದ್ದೆ, ಕೆಲಸ ಸಿಗ್ತಾ ಇರಲಿಲ್ಲ, ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬಂದಿತ್ತು, ಯಾವುದೂ ಕೂಡ ಬಗೆಹರಿತಾ ಇರಲಿಲ್ಲ, ಕೆಲಸದಲ್ಲಿ ಒತ್ತಡ ಜಾಸ್ತಿ ಇತ್ತೆ ಗುರುಗಳೇ, ಆರೋಗ್ಯದಲ್ಲಿ ಸಮಸ್ಯೆ ಇದೆ ಗುರುಗಳೇ ಅಂತಕ್ಕಂಥ ಮಕರ ರಾಶಿ ಮಕರ ಲಗ್ನದವ್ರಿಗೆ ಯೋಗದಿಂದ ಖಂಡಿತವಾಗಿ ಬದಲಾವಣೆಯ ಕಾಲ.
ನಿಮಗೆ ರುಚಕ ಯೋಗ ಚತುರ್ಭಾವದಲ್ಲಿದೆ. ಹಾಗೆ ನಿಮಗೆ ಸೈಟ್ ಖರೀದಿ ಯೋಗ ಬರ್ತಕ್ಕಂಥದ್ದಿರುತ್ತೆ. ಮದುವೆ ವಿಚಾರಗಳು ನಡೀತಕ್ಕಂಥ ಸಾಧ್ಯತೆ, ಶುಭ ಕಾರ್ಯಗಳು ನಡೀತಕ್ಕಂಥದ್ದು. ಮಕರ ರಾಶಿ ಮಕರ ಲಗ್ನದವ್ರಿಗೆ ಆರರ ವಿಚಾರ ಸಾಧ್ಯವಾದಷ್ಟು ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಇತ್ತು ಅಂದಾಗಲೂ ಕೂಡ ಯೋಗದ ಬಲದಿಂದ ಮಕರ ರಾಶಿ ಮಕರ ಲಗ್ನದವ್ರಿಗೆ ಕೆಲಸ ಪ್ರಾಪ್ತಿ, ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವನ್ನು ಸಾಧನೆ ಮಾಡ್ತೀರಿ. ಹಾಗೆ ಸೈಟ್ ಖರೀದಿ, ಲೋನ್ ಲೋನ್ ಆಗ್ತಕ್ಕಂಥ, ಅಂದರೆ ನೀವು ಲೋನ್ ತಗೊಳ್ತಕ್ಕಂಥದ್ದು, ಲೋನಿನಿಂದ ನಿಮ್ಮ ಸೈಟ್ ಖರೀದಿ ಯೋಗ ಬರ್ತಕ್ಕಂಥ ಸಾಧ್ಯ ಸಾಧ್ಯತೆಗಳು ತುಂಬ ಜಾಸ್ತಿ ಇದೆ. ಆರರ ಭಾವ ನಿಮ್ಮ ಆರೋಗ್ಯದಲ್ಲಿ ಸಮಸ್ಯೆ ಇತ್ತು ಅಂದಾಗ ಅದು ಕೂಡ ನಿಷ್ಕ್ರಿಯ ಆಗ್ತಕ್ಕಂಥದ್ದು ಯೋಗ ಗ್ರಹಗಳಿಂದ ಬರ್ತಕ್ಕಂಥದ್ದು ಇರುತ್ತೆ. ಹಾಗೆ ಕುಂಭರಾಶಿ ಕುಂಭಲಗ್ನದವ್ರಿಗೆ ಏನಾದರೂ ಬದಲಾವಣೆ ಇದೆಯಾ ಅಥವಾ ಏನಾದರೂ ಉತ್ಕೃಷ್ಟವಾಗಿರ್ತಕ್ಕಂಥ ಕಾಲ ಇದೆಯಾ? ಮೊದಲು ವಿಚಾರಗಳನ್ನು ತಿಳಿಸ್ತಕ್ಕಂಥದ್ದು ಕುಂಭರಾಶಿ ಕುಂಭಲಗ್ನದವ್ರಿಗೆ ನೋಡಿ, ಈ ಮೂರು ಪಂಚಮ ಭಾವದಲ್ಲಿದ್ದಾವೆ. ನಾನು ಪಂಚಮ ಭಾವ ನಾನು ವಿಶ್ಲೇಷಣೆ ಮಾಡಬೇಕಾದ್ರೆ ಪಂಚಮ ಭಾವದ ಬಗ್ಗೆ ನಿಮಗೆ ಹಲವಾರು ಬಾರಿ ಹೇಳಿದ್ದೆ. ಈ ಪಂಚಮ ಭಾವ ಅಂತಕ್ಕಂಥದ್ದು ವಿಶೇಷತೆ ಪೂರ್ವ ಪುಣ್ಯ ಸ್ಥಾನದಲ್ಲಿದ್ದಾಗ ನಿಮಗೆ ಅರಿಷ್ಟಗಳು ದೂರ ಆಗ್ತಕ್ಕಂಥ ಕಾಲ. ಏನೇ ತಪ್ಪು ಮಾಡಿದ್ರು ಸಹಿತ ನೀವು ಹೋಗಿ ದೇವರ ಹತ್ರ ಬೇಡ್ಕೊಂಡಾಗ ಈ ಪೂರ್ವ ಪುಣ್ಯ ಬದಲಾವಣೆಯ ಕಾಲ. ಖಂಡಿತ ನಿಮ್ಮಲ್ಲಿ ಏನೋ ಒಂದು ರೀತಿಯಾಗಿ ಎಲ್ಲ ನಮ್ಮ ವರ್ಗದವರು ಗುರುಗಳೇ ಕುಂಭರಾಶಿಯವರಿಗೆ ಸಾಡೆ ಸಾತಿ ಇದೆ, ಯಾವ ಕೆಲಸ ಆಗ್ತಿಲ್ಲ, ಏನೂ ಆಗ್ತಿಲ್ಲ ಅಂತಕ್ಕಂಥ ಆ ಒಂದು ದರಿದ್ರ ಮಾತನ್ನು ದೂರ ಇಟ್ಬಿಡಿ. ಯಾವತ್ತು ಶನಿ ಸ್ವಸ್ಥಾನದಲ್ಲಿದ್ದಾಗ ಒಳ್ಳೆಯದನ್ನೇ ಮಾಡುತ್ತೆ, ಬಿಟ್ಟರೆ ಕೆಟ್ಟದ್ದು ಮಾಡಲ್ಲ. ಅದು ನಮ್ಮ ಮನಸ್ಸಿನಿಂದ ನಮ್ಮ ಜಾತಕದಲ್ಲಿ ಯಾವ ದಶ ಯಾವ ಭುಕ್ತಿ ನಡೀತಾ ಇದೆ ಅದನ್ನು ಸಹಿತವಾಗಿ ನಾವು ನೋಡಬೇಕಾಗುತ್ತೆ. ಶನಿ ಧರ್ಮಕ್ಕೆ ಕಾರಕ, ಕರ್ಮಕ್ಕೆ ಕಾರಕ ಅಂತ ಕೂಡ ನಾವು ನೋಡ್ತೀವಿ. ಈ ವಿಚಾರದಲ್ಲಿ ನೀವು ಉತ್ಕು ಅಂದರೆ ಒಳ್ಳೆಯ ಸ್ಥಾನ, ಒಳ್ಳೆಯ ಸ್ಥಾ ಮನೋಭಾವ, ಕಾಯ ವಾಚ ಮನಸ್ಸ ಪರಿಶುದ್ಧವಾಗಿದ್ದಾಗ ಶನಿ ಯಾವತ್ತೂ ಕೆಟ್ಟದ್ದು ಮಾಡಲ್ಲ ರೀ. ಇದು ಶತಸಿದ್ಧ. ಶನಿಯ ತತ್ವನೇ ಬೇರೆ ಇದೆ. ದೀರ್ಘಕಾಲವಾಗಿ ಲಾಭ ಕೊಡ್ತಕ್ಕಂಥದ್ದು ಶನಿ, ದೀ ಗುಳಿಕ ಕಾಲ ಆಡಳಿತ ಮಾಡ್ತಕ್ಕಂಥದ್ದು ಶನಿ ಆಗಿರೋದ್ರಿಂದ ಯಾಕೆ ನಾವು ಶನಿಯನ್ನು ಕೆಟ್ಟದ್ದು ಮಾಡ್ತಾ ಇದ್ದೀವಿ? ಶನಿಯನ್ನು ಆರಾಧನೆ ಮಾಡಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಕಷ್ಟ ನಷ್ಟಗಳು ಬಂದರೂ ಕೂಡ ಶಕ್ತಿಯುತವಾಗಿ ಆ ಪರಮಾತ್ಮ ಶನಿದೇವ ನಿಮ್ಮ ಜಾತಕವನ್ನು ಉತ್ಕೃಷ್ಟ ಮಾಡ್ತಾನೆ. ಈ ಯೋಗ, ಅದರಲ್ಲೂ ಯೋಗ ಇರೋದ್ರಿಂದ ನಿಮ್ಮಲ್ಲಿ ಬದಲಾವಣೆ ಕಾಲ, ಪ್ರೀತಿ ಪಾತ್ರರಿಗೆ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಕಾಲ, ಉಡುಗೊರೆಗಳು ಸಿಗ್ತಕ್ಕಂಥ ಕಾಲ, ಜ್ಯೋತಿಷ್ಯದಲ್ಲಿ ಸನ್ಮಾನಗಳು ದೊರಕತಕ್ಕಂಥ ಕಾಲ, ಸಾಧನೆ ಮಾಡ್ತಕ್ಕಂಥವ್ರಿಗೆ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಕಾಲ, ಪಂಚಮ ಕ್ರೀಡಿಂಗಲ್ಲಿರ್ತಕ್ಕಂಥವ್ರಿಗೆ, ಸಾಫ್ಟ್ವೇರ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಅಥವಾ ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ, ಕುಂಭರಾಶಿ ಕುಂಭಲಗ್ನದಲ್ಲಿರ್ತಕ್ಕಂಥವ್ರಿಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಕಾಲ. ಕೊನೆಯದಾಗಿ ಮೀನರಾಶಿ ಮೀನಲಗ್ನದವರ ಜಾತಕವನ್ನು ನೋಡೋಣ. ಮೀನರಾಶಿ ಮೀನಲಗ್ನದವ್ರಿಗೆ ಚತುರ್ಥ ಭಾವದಲ್ಲಿ ಯೋಗಗಳಿದೆ. ಚತುರ್ಥ ಭಾವ ನೋಡಿ, ನಿಮಗೆ ಸೈಟ್ ಖರೀದಿ ಯೋಗ ಬರ್ತಕ್ಕಂಥದ್ದಿರುತ್ತೆ, ಜೊತೆಗೆ ವಾಹನ ಖರೀದಿ ಯೋಗ ಬರ್ತಕ್ಕಂಥದ್ದಿದೆ, ವಿದ್ಯಾಭ್ಯಾಸದಲ್ಲಿ ಉನ್ನತವಾಗಿರ್ತಕ್ಕಂಥ ಸ್ಥಾನಮಾನವನ್ನು ಅಲಂಕಾರ ಮಾಡ್ತಕ್ಕಂಥದ್ದಿರುತ್ತೆ, ಜೊತೆಗೆ ಮನೆ ಕಟ್ಟತಕ್ಕಂಥ ಯೋಗಗಳು ನಿಮಗೆ ಜಾತಕ ಬರುತ್ತೆ.
ಹಲವಾರು ಮನೆ ನೆಮ್ಮದಿ, ಮೃಷ್ಟಾನ್ನ ಭೋಜನ, ಮಿಥುನರ ಅಂದರೆ ಮೀನರಾಶಿ ಮೀನಲಗ್ನದವ್ರಿಗೆ ಇವೆಲ್ಲ ವಿಚಾರಗಳು ಲಾಭವನ್ನು ತರೋದ್ರಲ್ಲಿ ಅನುಮಾನನೇ ಬೇಡ. ನೀವು ಈ ಕಾಲವನ್ನು ಸದುಪಯೋಗ ಮಾಡಿ. ಯಾರ್ಯಾರು ಮನೆ ಕಟ್ಟರಿದ್ರು ಈ ಒಂದು ಕಾಲ ಎಕ್ಸ್ಪರ್ಟ್ ಆಗ್ತಕ್ಕಂಥ ಕೆಲಸ ಮಾಡಿ. ವಿದ್ಯಾಭ್ಯಾಸ, ಒಳ್ಳೆ ಸ್ಕೂಲು ಒಳ್ಳೆ ಕಾಲೇಜ್ ಸಿಗ್ತಾ ಇಲ್ಲ, ಈ ಕಾಲ ಸಿಕ್ಕೇ ಸಿಗುತ್ತೆ, ಡೌಟೇ ಬೇಡ ನಿಮಗೆ. ಹಾಗೆ ಮನೆ ಖರೀದಿ ಮಾಡಬೇಕಾ, ಗೋ ಹೆಡ್, ನಿಮಗೆ ಈ ಯೋಗದಿಂದ ಮ್ಯಾಕ್ಸಿಮಮ್ ಲಾಭನೇ ಇದೆ. ಇಷ್ಟು ದ್ವಾದಶ ರಾಶಿಗಳ ಲಗ್ನದವರ ಈ ತ್ರಿಗ್ರಹಿ ಬಲ ಯೋಗದ ಹಾಗೆ ಈ ಮೂರು ಗ್ರಹ ಅಂದರೆ ಈ ಮೂರು ಶುಭ ಅಂದರೆ ಶುಭ ಯೋಗ ಇರ್ತಕ್ಕಂಥ ಒಂದು ಸಮಯ ನಿಮಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಕಾಲ ಬಂದಿದೆ. ಸದುಪಯೋಗ ಮಾಡ್ಕೊಳ್ಳಿ. ಏನೇ ಕೆಟ್ಟದ್ದಿದ್ರೂ ಸಹಿತ ಈ ಯೋಗಗಳಿಂದ ನಿಮಗೆ ಲಾಭ ಪ್ರಾಪ್ತಿಯಾಗೋದ್ರಲ್ಲಿ ಅನುಮಾನನೇ ಬೇಡ. ಇಷ್ಟು ಈ ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು ನೋಡ್ಕೊಳ್ಳಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಸಾಧ್ಯವಾದಷ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ, ಈ ಕಾಲವನ್ನು ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.